S V nine ವಾರ್ತೆಗೆ ಸ್ವಾಗತ. ಕೆ.ಆರ್.ಪೇಟೆ ಜೆಎಂಎಫ್ ಸಿ ಸಿವಿಲ್ ಹಿರಿಯ ಶ್ರೇಣಿ ನ್ಯಾಯಾಧೀಶರಾಗಿ ಮಂಜುನಾಥ್ ಮತ್ತು ಪ್ರಧಾನ ನ್ಯಾಯಾಧೀಶರಾಗಿ ಶ್ರೀಮತಿ ಕೃಪಾ ಅಧಿಕಾರ ಸ್ವೀಕಾರ. ವಕೀಲರ ಸಂಘದಿಂದ ಹೃದಯಸ್ಪರ್ಶಿ ಸ್ವಾಗತ. ನ್ಯಾಯಾಧಿಕರಣದ ರಥವನ್ನು ಮುನ್ನಡೆಸಲು ವಕೀಲರು ಸಹಕಾರ ನೀಡಲು ವಕೀಲರಿಗೆ ನ್ಯಾಯಾಧೀಶರ ಮನವಿ. ಕಕ್ಷಿದಾರರಿಗೆ ಶೀಘ್ರವಾಗಿ ನ್ಯಾಯದಾನ ನೀಡಲು ವಕೀಲರು ನ್ಯಾಯಾಂಗ ವ್ಯವಸ್ಥೆಯೊಂದಿಗೆ ಕೈಜೋಡಿಸಿ ಕೆಲಸ ಮಾಡಬೇಕು ಎಂದು ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಕೃಪಾ ಮನವಿ ಮಾಡಿದರು. ಅವರು ವಕೀಲರ ಸಂಘದ ವತಿಯಿಂದ ಆಯೋಜಿಸಿದ್ದ ಸ್ವಾಗತ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದರು. ನ್ಯಾಯಾಂಗದ ರಥಕ್ಕೆ ವಕೀಲರು ಮತ್ತು ನ್ಯಾಯಾಧೀಶರು ಎರಡು ಚಕ್ರಗಳಿದ್ದಂತೆ. ವಕೀಲರು ಶೀಘ್ರ ನ್ಯಾಯದಾನಕ್ಕೆ ಪೂರಕವಾಗಿ ನ್ಯಾಯಾಂಗ ವ್ಯವಸ್ಥೆಗೆ ಪೂರಕವಾಗಿ ಕೆಲಸ ಮಾಡಿ ಸಮರ್ಥವಾಗಿ ವಾದ ಮಂಡಿಸುವ ಮೂಲಕ ಕೈಜೋಡಿಸಿ ಸಹಕಾರ ನೀಡಬೇಕು ಎಂದು ನ್ಯಾಯಾಧೀಶರಾದ ಕೃಪಾ ಮನವಿ ಮಾಡಿದರು. ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶರಾದ ಮಂಜುನಾಥ್ ಮಾತನಾಡಿ, ವಕೀಲರಿಗೆ ಕಾನೂನು ಪುಸ್ತಕಗಳೇ ರಾಮಾಯಣ, ಮಹಾಭಾರತ ಗ್ರಂಥಗಳಿದ್ದಂತೆ. ಆದ್ದರಿಂದ ಕೇಸುಗಳ ಆಳಕ್ಕೆ ಇಳಿದು ಕಾನೂನು ಪುಸ್ತಕಗಳನ್ನು ಓದಿಕೊಂಡು ಸಮರ್ಥವಾಗಿ ವಾದ ಮಂಡಿಸಿ ಕಕ್ಷಿದಾರರಿಗೆ ನ್ಯಾಯ ದೊರಕಿಸಿಕೊಡಬೇಕು ಎಂದು ನ್ಯಾಯಾಧೀಶ ಮಂಜುನಾಥ್ ಮನವಿ ಮಾಡಿದರು. ಅಪರ ಸಿವಿಲ್ ನ್ಯಾಯಾಧೀಶರಾದ ಶಕುಂತಲಾ ಅರ್ಪಿತಾ, ವಕೀಲರ ಸಂಘದ ಅಧ್ಯಕ್ಷ ರವಿಶಂಕರ್, ಪ್ರಧಾನ ಕಾರ್ಯದರ್ಶಿ ರಾಜೇಗೌಡ, ಹಿರಿಯ ವಕೀಲರಾದ ಎಸ್ ಸಿ ವಿಜಯಕುಮಾರ್ ಮಾತನಾಡಿದರು. ವಕೀಲರ ಸಂಘದ ಪದಾಧಿಕಾರಿಗಳು ಹಾಗೂ ವಕೀಲರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಸಹೋದರಿ ನ್ಯಾಯಾಧೀಶರುಗಳೇ ಹಾಗೂ ವಕೀಲರ ಸಂಘದ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ವಕೀಲರೇ ಹಾಗೂ ಪತ್ರಿಕಾ ಬಂಧು ಮಿತ್ರರೇ, ಸೊ ಜಡ್ಜಸ್ಗೆ ಟ್ರಾನ್ಸ್ಫರ್ ಎವ್ರಿ ತ್ರೀ ಇಯರ್ಸ್ ಅನ್ನೋದು ಕನ್ಫರ್ಮ್. ಟ್ರಾನ್ಸ್ಫರ್ ನೋಟಿಫಿಕೇಷನ್ ಬಿಟ್ಟಿದ ತಕ್ಷಣ ಫಸ್ಟು ನಾವು ನೋಡೋದು ಯಾವ ಪ್ಲೇಸ್ ಆಗಿದೆ ಅಂತ. ಅಲ್ಲಿರೋ ಜಡ್ಜಸ್ಸಿಗೆ ನಾವು ಫೋನ್ ಮಾಡಿ ಕೇಳೋದು, ಬಾರ್ ಸಪೋರ್ಟ್ ಮಾಡ್ತಾರಾ ಡಿಸ್ಪೋಸಲ್ಗೆ? ಸೊ ಅದೇ ಕೆಲಸ ನಾನು ಮಾಡಿದ್ದು. ಸೊ ನಾನು ನನ್ನ ಸಿಸ್ಟರ್ ಆಫೀಸರ್ಸಿಗೆ ಫೋನ್ ಮಾಡಿದೆ. ಆಗ ಅವ್ರು ಹೇಳಿದ್ದೆ, ಮೇಡಮ್ ಫುಲ್ ಕೋಆಪ್ರೇಷನ್ ಇದೆ, ಫಾಸ್ಟಾಗಿ ಡಿಸ್ಪೋಸ್ ಆಗುತ್ತೆ, ಕೋರ್ಟಾಗಂತೂ ಯೋಚನೆ ಮಾಡಬೇಡಿ, ನೆಮ್ಮದಿಯಾಗಿ ಬನ್ನಿ ಅಂತ. ಸೊ ಎಲ್ಲ ಟೆನ್ಷನ್ನ ಅಲ್ಲೇ ಬಿಟ್ಟು ನಾನು ಇಲ್ಲಿ ಬಂದಿದ್ದು. ಸೊ ನೀವೇನು ಮಾಡ್ತೀರಾ, ನೋಟಿಫಿಕೇಷನ್ ಬಂದಿದ ತಕ್ಷಣ, ಓ ಈ ಮೇಡಮ್ಮ ಎಲ್ಲಿಂದ ಬಂದಿದ್ದು, ಎಲ್ಲೆಲ್ಲಿ ಕೆಲಸ ಮಾಡಿದ್ರು, ಗೂಗಲ್ಗಿನ್ನ ಜಾಸ್ತಿ ನನ್ನ ಬಗ್ಗೆ ನೀವು ರಿಸರ್ಚ್ ಮಾಡಿಬಿಟ್ಟಿದ್ದೀರ. ಆದರೂ ನನ್ನ ಬಗ್ಗೆ ನಾನು ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಕೃಪಾ ಅಂತ. ನಾನು ಫಸ್ಟ್ ಪೋಸ್ಟಿಂಗ್ ಆಗಿದ್ದು ಕೋಲಾರಲ್ಲಿ, ಫೈವ್ ಇಯರ್ಸ್ ಕೋಲಾರ ಸರ್ವೀಸು, ಅಲ್ಲಿಂದ three years Shivamogga. So two thousand sixteen batch. So ನಿಮ್ಮ ಗೂಗಲ್ಗಿನ್ನ ನಂದೊಂಚೂರು ಎಕ್ಸ್ಟ್ರಾ ಇನ್ಫಾರ್ಮೇಷನ್.
ಆ್ಯಂಡ್ ಅನದರ್ ಆಸ್ಪೆಕ್ಟ್ is, ಈ ಜಸ್ಟಿಸ್ ಡೆಲಿವರಿ ಸಿಸ್ಟಮ್ ಅನ್ನೋದೊಂದು ರಥ ಆದರೆ ಬಾರ್ ಆ್ಯಂಡ್ ಬೆಂಚ್ ಎರಡು ಚಕ್ರ. ಸೊ ಇಬ್ಬರದು ಕೋಆಪ್ರೇಷನ್ ಇದ್ದರೆ ಮಾತ್ರ ಈ ರಥ ಸ್ಮೂತಾಗಿ ನಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ. ಸೊ ಆ ಕೋಆಪ್ರೇಷನ್ ನಿಮ್ಮಿಂದ ಬಯಸ್ತಾ, ನೀವು ಕೊಡ್ತೀರಿ ಅಂತ ಆಶಿಸ್ತಾ ನಾನು ಎರಡು ಮಾತು.
ಮತ್ತು ಮಂಡ್ಯದಲ್ಲಿ ನಾಲ್ಕು ವರ್ಷ ಈಗಾಗಲೇ ಮೊದಲೇ ಕೆಲಸ ಮಾಡಿದ್ದೆ. ಎರಡು ಸಾವಿರದ ಹತ್ತರಿಂದ ಹದಿನಾಲ್ಕುವರೆಗೂ ಮಂಡ್ಯದಲ್ಲಿದ್ದೆ. ಈಗ ಎರಡನೇ ಹತ್ತು ವರ್ಷ ಆದ ನಂತರ ಮತ್ತೆ ನಮ್ಮ ಕೆ ಆರ್ ಪೇಟೆಗೆ ಬಂದಿದ್ದೀನಿ. ನಾನು ಮಂಡ್ಯ, ಬೆಂಗಳೂರು, ತುಮಕೂರು, ಇದು ಕೆ ಆರ್ ಪೇಟೆ ಮತ್ತು ಹೊಸಪೇಟೆ ಒಂದು ಸಲ ಹೋಗಿದ್ದೆ. ಈ ಥರ ಹದಿನೈದು ವರ್ಷ ಸರ್ವೀಸ್ ಮಾಡಿದ್ದೀನಿ ಈಗಾಗಲೇ. ಸೀನಿಯರ್ ಡಿವಿಷನ್ ಆಗಿ ಆರು ವರ್ಷ ಆಗಿದೆ. ಸೀನಿಯರ್ ಡಿವಿಷನಾಗ ಆರೂವರೆ ವರ್ಷ ಕೆಲಸ ಮಾಡಿದ್ದೀನಿ. ಮತ್ತು ನಮ್ಮ ಕೊಲೀಗ್ಸ್ ಆಫೀಸರ್ಸ್ ಕೇಳಿದಾಗ ಬಂದಿದ್ದ ತಕ್ಷಣ ಹೇಳಿದ್ರು, ಒಳ್ಳೆ ಕೋಆಪ್ರೇಷನ್ ಇದೆ, ಒಳ್ಳೆ ಡಿಸ್ಪೋಸಲ್ ಕೊಡ್ತಾರೆ ಅಂತ. ಮತ್ತು ಮಂಡ್ಯದಲ್ಲಿ ಕೆಲವು ವಕೀಲರುಗಳು ಎಲ್ಲ ನಮ್ಮ ಸೀನಿಯರ್ಸ್ ಫ್ರೆಂಡ್ಸ್ ಇದ್ದಾರಲ್ಲ, ಮತ್ತು ಡಿ ಜೆ ಸಾಹೇಬ್ರೆಲ್ಲ ಹೇಳಿದರು, ಒಳ್ಳೆ ಡಿಸ್ಪೋಸಲ್ ಕೊಡ್ತಾರೆ, ಸಿವಿಲ್ ಚೆನ್ನಾಗಿದೆ ಅಂತ. ನಾವು ಮೊದಲು ಬೇಸಿಕಲಿ ಸಿವಿಲ್ ಆಫೀಸರ್, ಸಿವಿಲ್ ಜಾಸ್ತಿ ಡಿಸ್ಪೋಸ್ ಮಾಡ್ತೀವಿ. ಕ್ರಿಮಿನಲ್ಲು ಮಾಡ್ತೀವಿ, ಮಾಡಲ್ಲ ಅಂತಲ್ಲ, ಮಾಡ್ತೀವಿ, ಬಟ್ ಕಡಿಮೆ ಸಿವಿಲ್ ಡಿಸ್ಪೋಸ್ ಮಾಡ್ತೀವಿ. ಈಗ ನಮ್ಮ ಕೊಲೀಗ್ ಆಫೀಸರ್ಗೆ ಹೆಂಗೆ ಕೋಆಪ್ರೇಷನ್ ಕೊಡೋದು ಅದೇ ರೀತಿ ಕೋಆಪ್ರೇಷನ್ ಕೊಡಿ ಅಂತ ನಾನು ಕೇಳ್ಕೊಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ಕಿರುಪರಿಚಯವನ್ನು ಮಾಡಿಕೊಂಡಂಥ ಹಿರಿಯ ಸಿವಿಲ್ ನ್ಯಾಯಾಧೀಶರಾದಂಥ ಮಂಜುನಾಥ್ ಸಾಹೇಬ್ರವರಿಗೆ ಧನ್ಯವಾದಗಳು. ಅದೇ ರೀತಿ ಹೊಸದಾಗಿ ನಿಯುಕ್ತರಾಗಿರ್ತಕ್ಕಂಥ ಕಿರಿಯ ಶ್ರೇಣಿ ನ್ಯಾಯಾಲಯದ ನ್ಯಾಯಾಧೀಶರಾದಂಥ ಶ್ರೀಮತಿ ಕೃಪಾ ಮೇಡಮ್ ಅವರವರು ತಮ್ಮ ಕಿರುಪರಿಚಯವನ್ನು ಮಾಡಿಕೊಡ್ಬೇಕು ಅಂತೇಳಿ ಕೋರ್ಕೊಳ್ತೀನಿ.
ನ್ಯಾಯಾಧೀಶರಾದಂಥ ಕೃಪಾ ಮೇಡಮ್ರವರೇ ಹಾಗೂ ನಮ್ಮ ಹಾಲಿ ಸೇವೆ ಸಲ್ಲಿಸಿರ್ತಕ್ಕಂಥ ಸಲ್ಲಿಸಿರತಕ್ಕಂತಹ ಶಕುಂತಲಾ ಮೇಡಮ್ರವರೇ, ಅರ್ಪಿತಾ ಮೇಡಮ್ರವರೇ ಹಾಗೂ ನನ್ನ ಹಿರಿಯ ಕಿರಿಯ ವಕೀಲರು, ನಾವುಗಳು ಹೊಸದಾಗಿ ಆಗಮಿಸಿರತಕ್ಕಂತಹ ಜಡ್ಜ್ಗಳ ಬಗ್ಗೆ ಈಗಾಗಲೇ ನಾವು ಇದಕ್ಕಿಂತ ಪೂರ್ವ ತಿಳ್ಕೊಳ್ತಕ್ಕಂಥದ್ದು ಪ್ರತಿಯೊಂದು ಕರ್ನಾಟಕ ಸ್ಟೇಟಿನಲ್ಲಿರತಕ್ಕಂಥ ಒಂದು ವಾಡಿಕೆ ಆಗಿದೆ, ತಿಳ್ಕೊಳ್ತೀವಿ, ಅದು ಸತ್ಯ. ಹಾಗೆಯೇ ನಮ್ಮ ಕೃಪಾ ಮೇಡಮ್ರವ್ರು ಹೇಳಿದಾಗೆ ನಾವು ನೀವೆಲ್ಲ ಅವರು ಮತ್ತು ನಾವೆಲ್ಲ ಒಂದೇ ನಾಣ್ಯದ ಎರಡು ಮುಖಗಳಿದ್ದ ಹಾಗೆ, ಬೆಂಚ್ ಆ್ಯಂಡ್ ಬಾರ್ ಏನಿದೆ ಒಂದೇ ನಾಣ್ಯದ ಮುಖ, ಅಲ್ಲಿ ಆ ಒಂದೇ ನಾಣ್ಯದ ಎರಡು ಮುಖಗಳು ಒಂದು ಅಂತ ಕೆಲಸ ಮಾಡ್ತಿದೆಯಾ ಅಂತ ಅಂತಂದರೆ ಅದರಲ್ಲಿ ಚಿಕ್ಕ ಪುಟ್ಟ ತಕ್ಕಂಥ ಒಂದು ಇವುಗಳೆಲ್ಲ ಬರ್ತಿರ್ತದೆ. ನ್ಯಾಯಾಲಯದ ಕಲಾಪ ನಡೆಯತಕ್ಕಂಥ ಕಲಾಪ ಸಮಯದಲ್ಲಿ ವಕೀಲರು ಮತ್ತು ನ್ಯಾಯಾಧೀಶರ ಮಧ್ಯೆ ಬರ್ತಕ್ಕಂಥದ್ದು ವಾಡಿಕೆ ಇದೆ, ಪ್ರತಿಯೊಂದು ಇದರಲ್ಲೂ ವಾಡಿಕೆ ಇದೆ. ಅಂಥ ಒಂದು ಚಿಕ್ಕ ಪುಟ್ಟ ತಪ್ಪಾದಂಥ ಸಮಯದಲ್ಲಿ ಇದರಲ್ಲಿ ಮಾತುಗಳಲ್ಲಿ ಒಂದು ಸ್ವಲ್ಪ ಇದಂಥ ಸಮಯದಲ್ಲಿ ಹೊಸದಾಗಿ ಆಗಮಿಸಿರತಕ್ಕಂಥ ನಮ್ಮ ಸನ್ಮಾನ್ಯ ನ್ಯಾಯಾಧೀಶರು ಅವು ಅವುಗಳನ್ನೆಲ್ಲ ಒಂಚೂರು ನಮ್ಮ ಜೊತೆ ಒಂದು ಆ ಕೋಆಪರೇಷನ್ ಕೊಡಬೇಕು ಅಂತ ನಾನು ನನ್ನ ವಕೀಲರ ಪರವಾಗಿ ನಾನು ಕೇಳ್ಕೊಳ್ತೀನಿ. ಈಗಾಗಲೇ ನಮ್ಮ ಸಾಹೇಬ್ರನ್ನ ನಾವು ಚೇಂಬರ್ಗೆ ಹೋಗಿ ಇನ್ವೈಟ್ ಮಾಡತಕ್ಕಂಥ ಸಮಯದಲ್ಲಿ ಹೇಳಿದರು, ನಾನು ಕೋಲಾರ, ನಾನು ಗ್ರಾಮೀಣ ಪ್ರದೇಶದಲ್ಲಿ ಬಂದಿರತಕ್ಕಂಥ ಇದು ಅಂತ ಹೇಳಿದರು. ಭಾಳ ಸಂತೋಷ ಆಯಿತು. ನಾವು ಕೂಡ ವಕೀಲ ನಮ್ಮ ನ್ಯಾಯಾಧೀಶರ ಗಮನಕ್ಕೆ ಏನು ತರಲಿಕ್ಕೆ ಇಷ್ಟ ಇಷ್ಟಪಡ್ತೀನಿ ಅಂತಂದರೆ, ನಾವೆಲ್ಲರೂ ಕೂಡ ಸ್ವಾಮಿ ಎಲ್ಲ ಗ್ರಾಮೀಣ ಪ್ರದೇಶ.
ಪ್ರಧಾನ ನ್ಯಾಯಾಧೀಶರಾದ ಕೃಪಾ ಮೇಡಮ್ರವರೇ, ಸಹೋದರಿ ನ್ಯಾಯಾಧೀಶರ ಶಕುಂತಲಾ ಮೇಡಮ್ರವರೇ, ಅಧ್ಯಕ್ಷರೇ, ವಕೀಲರ ಸಂಘದ ಪದಾಧಿಕಾರಿಗಳೇ ಹಾಗೂ ವಕೀಲರೇ, ಎಲ್ಲರಿಗೂ ನಮಸ್ಕಾರಗಳು. ಇದೊಂಥರ ಹೊಸ ವರ್ಷ ಇದ್ದಂಗೆ ನಮಗೆ, ಎಲ್ಲರೂ ಖುಷಿಯಿಂದ ಬಂದಿದ್ದೀವಿ. ಸೊ ಮೇಡಮ್ ಆಗಲೇ ಹೇಳಿದ್ದಾರೆ ಒಳ್ಳೆ ಒಪಿನಿಯನ್ ಇದೆ ಅಂತ.
ನಮಗೂ ಕೂಡ ಅದೇ ಒಪಿನಿಯನ್ ಇದೆ. ಸೊ ಹಾಗಾಗಿ ಎಲ್ಲರೂ, ನಿಮಗೆ ಗೊತ್ತಿದೆ, ಈಗ ಮಾತಾಡಿದ್ದಾರೆ ಆಗಲೇ ಸರ್ ಕೂಡ ಮೇಡಮ್, ತುಂಬ ನಾಲೆಜಬಲ್ ಪರ್ಸನ್ಸ್ ಇದ್ದಾರೆ. ಸೊ ಜೂನಿಯರ್ಸ್ ಯಾರಿದ್ದೀರಾ, ದಯವಿಟ್ಟು ಪ್ರಿಪೇರ್ ಆಗಿ ಬನ್ನಿ. ಏನೇ ಇದ್ದರೂ ಅವರು ಗೈಡ್ ಮಾಡ್ತಾರೆ ಅಂತ ಒಪಿನಿಯನ್ ಇದೆ ನನಗೆ. ಸೊ ಹಾಗಾಗಿ ಚೆನ್ನಾಗಿ ಅವಕಾಶನ ಸದುಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತೀನಿ. ಮೂರು ವರ್ಷ ಇದೆ. ಸೊ ಹಾಗಾಗಿ ಯಾರು ಕೂಡ ಲಾಸ್ ಮಾಡ್ಕೋಬೇಡಿ. ಇದೊಂದು ಏನಂತಾರೆ ಅಡ್ವಾಂಟೇಜ್ ತಗೊಳ್ಳಿ, ಲರ್ನಿಂಗ್ ಎಕ್ಸ್ಪೀರಿಯನ್ಸ್ ಅಂತ ಅಂದ್ಕೊಂಡು ದಯವಿಟ್ಟು ಎಲ್ಲರೂ ಕಲ್ತ್ಕೊಂಡು ಬನ್ನಿ. ಅವ್ರ ಮುಂದೆ ಸಬ್ಮಿಷನ್ಸ್ ಮಾಡಿ. ಏನೇ ತಪ್ಪಿದ್ರು ಯಾರೇ ಆಗಲಿ ಜಡ್ಜಸ್ ಕರೆಕ್ಷನ್ ಮಾಡೇ ಮಾಡ್ತಾರೆ. ಸೊ ಹಾಗಾಗಿ ಒಳ್ಳೆ ಒಪಿನಿಯನ್ ಇದೆ. ಅದು ಇನ್ನೂ ಚೆನ್ನಾಗಿ ಮಾಡಿಕೊಂಡು ಇನ್ನೂ ಮುಂದಿನ ವರ್ಷಗಳಲ್ಲಿ ಇನ್ನೂ ಒಳ್ಳೆ ಹೆಸರನ್ನು ತಗೊಳ್ಳಿ ಅಂತ ಹೇಳ್ತಾ ನಾನು ಮಾತನಾಡ್ತೀನಿ.